ಇತ್ತೀಚೆಗೆ ಈ ಕಸ್ತೂರಿ ರಂಗನ್ ಪ್ರತಿ ವರ್ಷವೂ ಕೂಡ ಎಲ್ಲ ಸರ್ಕಾರಗಳು ಇರುವಾಗಲೂ ಕೂಡ ಒಂದು ಗುಮ್ಮನ ಥರ ಕಾಡ್ತಾ ಇರುವಂಥ ಒಂದು ಪ್ರಶ್ನೆ, ವಿಶೇಷವಾಗಿ ವಯನಾಡು ಇರ್ಬೋದು ಅಥವಾ ಕೊಡಗಿರ್ಬೋದು, ಶಿರೂರು ಇರ್ಬೋದು, ಇಂತಹ ಪ್ರಕೃತಿ ದುರಂತದ ಸಂದರ್ಭದಲ್ಲಿ ಮತ್ತೆ ಇದು ಈ ಜಾರಿಗೆ ಬಹಳ ಬೇಗ ಜಾರಿಯಾಗುತ್ತಾ ಇರುವಂಥ ಒಂದು ವಿಚಾರ ಕೂಡ ಬರುವಂಥದ್ದು, ಆ ಒಂದು ಪ್ರಕ್ರಿಯೆಗಳು ಕೂಡ ನಡೆಯುವಂಥದ್ದು, ಏನು ಕೇಂದ್ರದ ಬಳಿಗೆ ಸರ್ವಪಕ್ಷ ನಿಯೋಗ ಹೋಗಲಿಕ್ಕಿರುವಂಥದ್ದು, ಇದೆಲ್ಲವೂ ಕೂಡ ಚರ್ಚೆ ಆಗಿರುವಂಥದ್ದು. ಏನು ಸರ್ ಇದರ ಬಗ್ಗೆ ವಿಶೇಷ?
ಇದು ನೀವಾಗಲೇ ಹೇಳಿದ ಹಾಗೆ ಅರಣ್ಯದ ಮೇಲೆ ಮನುಷ್ಯನ ದಾಳಿಯಿಂದಾಗಿ ಈ ದುರಂತಗಳೆಲ್ಲ, ಪ್ರಾಕೃತಿಕ ದುರಂತಗಳೆಲ್ಲ ನಡೀತಾ ಇರುವಂಥದ್ದು ಅನ್ನುವಂಥ ಒಂದು ಅಭಿಪ್ರಾಯ ಜನಸಾಮಾನ್ಯರಲ್ಲಿ ಮತ್ತು ಎಲ್ಲ ಕಡೆ ಕಡೆಗಳಲ್ಲಿ ಆ ಒಂದು ಅಭಿಪ್ರಾಯ ಇದೆ. ಹಾಗಾದರೆ ಅರಣ್ಯದ ಮೇಲೆ ಯಾವ ರೀತಿಯ ದಾಳಿ ನಡೀತಾ ಇದೆ ಮತ್ತು ಅದನ್ನು ತಡೆಗಟ್ಟುವುದು ಹೇಗೆ ಅನ್ನುವಂಥದ್ದು ಒಂದು ವಿಚಾರ. ಈಗಾಗಲೇ ಸಾಕಷ್ಟು ಕಾಯ್ದೆಗಳು ಇದ್ದರೂ ಕೂಡ ಅಧಿಕಾರಿಗಳಾಗಲಿ ನಮ್ಮ ಆಡಳಿತಗಾರರಾಗಲಿ ಅದರ ಬಗ್ಗೆ ಹೆಚ್ಚು ಗಮನ ಕೊಡದೆ ಅರಣ್ಯ ವ್ಯಾಪ್ತಿಯಲ್ಲಿ ಏನೆಲ್ಲ ಬೇಕಾದ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸ ಅಂತ ಹೇಳೋದು ಅಥವಾ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಮಾಡೋದಕ್ಕೆ ಅವಕಾಶಗಳನ್ನು ಕಾನೂನಿನಲ್ಲಿ ಅಂತೇಳಿ ಕೊಡ್ತಾ ಇರ್ತಾರೆ. ಆ ಕಾನೂನಿನಲ್ಲಿ ಕೊಟ್ಟರೂ ಕೂಡ ಅದರ ಏನು ಸಮಸ್ಯೆ ಆಗ್ತದೆ ಅನ್ನುವಂಥದ್ದು ಗಮನ ಕೊಡದೆ ಅವರು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಇರುವಂಥ ಒಂದು ಆರೋಪ. ಅದಕ್ಕೆ ಬೇಕಾಗಿ ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ಕೇಂದ್ರ ಸರ್ಕಾರ ಪರಿಸರ ತಜ್ಞ ಮಾಧವ ಗಾಡ್ಗೀಳವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಮಾಡ್ತದೆ. ಇದಕ್ಕೆ ಸಂಬಂಧಪಟ್ಟು ಒಂದು ವರದಿಯನ್ನು ಕೊಡಬೇಕು, ಯಾವ ರೀತಿ ಈ ಪಶ್ಚಿಮ ಘಟ್ಟದ ಅಭಿವೃದ್ಧಿಯನ್ನು, ಒಂದು ಅಭಿವೃದ್ಧಿ ಅಲ್ಲ, ಇದನ್ನು ಸಂರಕ್ಷಣೆಯನ್ನು ಮಾಡಬೇಕು ಅನ್ನುವಂತೆ ಕೊಡಬೇಕು ಅಂತ. ಹಾಗೆ ಈ ಅವರು ಅನೇಕ ಸಭೆಗಳನ್ನು, ಕ್ಷೇತ್ರ ಕಾರ್ಯಗಳನ್ನು ಮಾಡಿ ಅವರೊಂದು ವರದಿಯನ್ನು ಕೊಡ್ತಾರೆ ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ. ಆ ವರದಿ ಬಂದು ಹೋದಾಗ ಹೋದಾಗ ಆ ವರದಿಯ ಬಗ್ಗೆ ಸ್ವಲ್ಪ ವಿಚಾರಗಳೆಲ್ಲ ಹೊರಗೆ ಬರ್ತದೆ, ಈ ರೀತಿ ಇದೆ, ಈ ರೀತಿ ಇದೆ ಅಂಥೇಳಿ ಅದು ಅದಕ್ಕೆ ವಿರೋಧ ಬರ್ತದೆ. ಯಾರು ದೊಡ್ಡ ದೊಡ್ಡ ಅರಣ್ಯದ ಒಳಗಡೆ ಅನೇಕ ಉದ್ಯಮಗಳು ನಡೆಸಿರುವಂಥವ್ರು ಇದ್ದಾರೆ, ಅವರ ಒಂದು ವಿರೋಧ ಬರ್ತದೆ. ಅದರ ಒಟ್ಟಿಗೆ ಗ್ರಾಮಸ್ಥರಿಗೆ ಕೂಡ ಸ್ವಲ್ಪ ಮಟ್ಟಿಗೆ ಮಾಹಿತಿ, ಗ್ರಾಮಸ್ಥರಿಗೆ ಹೆಚ್ಚು ಮಾಹಿತಿ ಆ ಸಂದರ್ಭದಲ್ಲಿ ಇರಲಿಲ್ಲ, ದೊಡ್ಡ ಮಟ್ಟದಲ್ಲಿ ಮಾತ್ರ ಆ ವಿಚಾರಗಳು ತಿಳಿಯಿತು. ಅದಕ್ಕೆ ವಿರೋಧ ಬಂತು. ವಿರೋಧ ಬಂದ ನಂತರ ಆಗಿನ ಕೇಂದ್ರ ಸರ್ಕಾರ ಈ ವರದಿಯನ್ನು ಬದಿಗಿಟ್ಟು, ಮಾಧವ ಗಾಡ್ಗೀಳ್ ವರದಿಯನ್ನು ಬದಿಗಿಟ್ಟು, ಕಸ್ತೂರಿ ರಂಗನ್, ವಿಜ್ಞಾನಿಯಾಗಿದ್ದ ಕಸ್ತೂರಿ ರಂಗನ್ರವರ ನೇತೃತ್ವ ಒಂದು ಸಮಿತಿಯನ್ನು ರಚನೆ ಮಾಡ್ತದೆ, ವರದಿ ಕೊಡಬೇಕು ಅಂತ. ಇದನ್ನೆಲ್ಲ ಇದರಲ್ಲಿ ಏನೆಲ್ಲ ಆಕ್ಷೇಪ ಇದೆ ಅದನ್ನು ತೆಗೆದ ಅಥವಾ ಪರಿಶೀಲನೆ ಮಾಡಿ ಬೇರೆ ಕೊಡಬೇಕು ಅಂತ. ಹಾಗೆ ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಕಸ್ತೂರಿ ರಂಗನ್ ಆಯೋಗ ನೇಮಕ ಆಗ್ತದೆ. ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಕಸ್ತೂರಿ ರಂಗನ್ ಅವರು ವರದಿ ಕೊಡ್ತಾರೆ. ಆ ಕೊಟ್ಟ ವರದಿ ಆಮೇಲೆ ಚರ್ಚೆಗೆ ಬರ್ತದೆ. ಆ ಚರ್ಚೆಗೆ ಬಂದ ಸಂದರ್ಭದಲ್ಲಿ ಈ ವರದಿ ಜಾರಿಯಾದರೆ ಖಾಲಿ ಅರಣ್ಯ ಭೂಮಿಯ ಒಳಗಿನ ಯಾವುದು ರಕ್ಷಿತಾರಣ್ಯದ ಒಳಗೆ ಮಾತ್ರ ಸಮಸ್ಯೆ ಅಲ್ಲ, ರಕ್ಷಿತಾರಣ್ಯಕ್ಕೆ ಒತ್ತಿಕೊಂಡಿರುವಂಥ ಇತರ ಜನವಸತಿಯ ಗ್ರಾಮಗಳು ಯಾವುದಿದೆ ಆ ಗ್ರಾಮಗಳಿರುವವರಿಗೂ ಕೂಡ ಭಾರಿ ಸಮಸ್ಯೆ ಇದೆ ಅನ್ನುವಂಥದ್ದು ಜನರಿಗೆ ಜನರ ಗಮನಕ್ಕೆ ಬರ್ತದೆ. ಅದರಿಂದಾಗಿ ವಿಶೇಷವಾದಂಥ ಒಂದು ಹೋರಾಟಗಳು ನಮ್ಮ Sullia ಮತ್ತು ಪುತ್ತೂರು, ಪುತ್ತೂರು ಅಂದರೆ ಈ ಕಡಬ, ನೆಲ್ಯಾಡಿ ಆ ಕಡೆಯ, ನಮ್ಮ ಶಿರಾಡಿ ಕಡೆಯ ಆ ಪ್ರದೇಶದಿಂದ ಮತ್ತು ನಮ್ಮ ಕೊಲ್ಲಮೊಗ್ರ, ಸುಬ್ರಹ್ಮಣ್ಯ, ಹರಿಹರ ಕಲ್ಮಕಾರು ಈ ಕಡೆಯ ಭಾಗಗಳಿಂದ ದೊಡ್ಡ ರೀತಿಯಂಥ ಒಂದು ಪ್ರತಿಭಟನೆಗಳು ಆರಂಭ ಆಗ್ತದೆ. ಆ ಅಧಿ ಆ ಪ್ರತಿಭಟನೆ ಆರಂಭ ಆಗಿ ಅದಕ್ಕೆ ಗ್ರಾಮ ಸಮಿತಿಗಳನ್ನು, ಸಮಿತಿಯಲ್ಲ ಗ್ರಾಮ ಸಭೆಗಳಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಿ, ಅದರಲ್ಲಿ ವರದಿಯಲ್ಲಿದೆ, ಗ್ರಾಮ ಸಭೆಗಳಲ್ಲಿ ಜನರ ಒಪಿನಿಯನ್ ಪಡೆದು ಅದರ ಆಧಾರದಲ್ಲಿ ಜಾರಿ ಮಾಡಬೇಕು ಅನ್ನುವಂಥದ್ದಿದೆ. ಅದಕ್ಕೆ ಬೇಕಾಗಿ ಕೆಲವು ವರ್ಷಗಳ ಹಿಂದೆ ಇದು ನಮಗೆ ಗೊತ್ತಿದ್ದ ಹಾಗೆ ರಮಾನಾಥ ರೈಯವರು ಅರಣ್ಯ ಸಚಿವರಾಗಿರೋ ಸಂದರ್ಭದಲ್ಲಿ ಈ ಬಗ್ಗೆಗೆ ಭಾರಿ ದೊಡ್ಡ ದೊಡ್ಡ ಹೋರಾಟ ನಡೀತಾ ಇತ್ತು. ಆಗ ಅವರು ಕೂಡ ಆಸಕ್ತಿ ತಗೊಂಡು ಅದಕ್ಕೆ ಪ್ರತಿ ಗ್ರಾಮದಲ್ಲಿ ಈ ಗ್ರಾಮ ಸಭೆಗಳು ಇದರ ಬಗ್ಗೆ ಆಗಬೇಕು, ವಿಶೇಷ ಗ್ರಾಮ ಸಭೆಗಳು ನಡಿಬೇಕು ಅಂತ ಅದು ಮಾಡಿದರು. ಆ ಗ್ರಾಮ ಸಭೆಗಳು ಆ ಸಂದರ್ಭ ನಡೆದಿತ್ತು. ನಾವಾಗ Sullia ತಾಲೂಕಿನಲ್ಲಿರುವಂಥ ಇದರಲ್ಲಿ ನೋಡಿ, ಈ ಕಸ್ತೂರಿರಂಗನ ವರದಿಯಲ್ಲಿ ಇದರ ಪ್ರಕಾರ ನಮಗೆ Sullia ತಾಲೂಕಿನ ಸಂಪಾಜೆ, ತೊಡಿಕಾನ, ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಈಗ ಈ ಕಡಬಕ್ಕೆ ಬರ್ತದೆ, ನಾಲ್ಕೂರು, ಕೂತ್ಗುಂಜ, ಐನೆಕಿದು, ದೇವಚಳ್ಳ, ಹರಿಹರ ಪಳತರ್ಕ, ಉಬಳಕ ಮಿತ್ತೂರು, ಬಾಳುಗೋಡು, ಮಡಪಾಡಿ, ಕಲ್ಮಕಾರು, ಅರಂತೋಡು, ಆಲೆಟ್ಟಿ. ಅದು ಅಲ್ಲದೆ ಈಗ ಕಡಬಕ ಇದರಲ್ಲಿ ವ್ಯಾಪ್ತಿಯಲ್ಲಿರುವಂಥ ಸುಬ್ರಹ್ಮಣ್ಯ, ಏನಕಲ್ಲು, ಬಳ್ಪ ಮತ್ತು ಆ ಕಡೆಗೆ ದೋಳ್ಪಾಡಿ, ಬಿಳಿನೆಲೆ, ಬಲ್ಯ, ಇಚಲಂಪಾಡಿ, ಕುಂಬಾರು, ಸಿರಿಬಾಗಿಲು, ಅಳಂತಾಯ, ಶಿರಾಡಿ, ಗೋಳಿತೊಟ್ಟು, ಕೌಕ್ರಾಡಿ ಈ ಎಲ್ಲ ಗ್ರಾಮಗಳು ಇದರಲ್ಲಿ ಬರ್ತದೆ. ಬೆಳ್ತಂಗಡಿ ತಾಲೂಕಿನ ಹಲವು ಗ್ರಾಮಗಳು ಇದರಲ್ಲಿ ಬರ್ತದೆ. ಮತ್ತು ಈ ಕಡೆ ಮೇಲ್ಗಡೆಗೆ ಹೋದರೆ ಕೊಡಗು ಜಿಲ್ಲೆಯ ಹಲವು ಗ್ರಾಮಗಳು ಕೂಡ ಈ ವ್ಯಾಪ್ತಿಯಲ್ಲಿ ಬರ್ತದೆ. ಈ ಗ್ರಾಮಗಳಲ್ಲಿ ಇರುವಂಥ ಜನರಿಗೆ ಮುಂದಕ್ಕೆ ಯಾವುದೇ ರೀತಿಯ ಅಭಿವೃದ್ಧಿಗೆ ಸಮಸ್ಯೆ ತೊಂದರೆ ಆಗ್ತದೆ, ಅಭಿವೃದ್ಧಿ ಆಗದೇ ಇರುವಂಥ ಸಮಸ್ಯೆ ಬರ್ತದೆ, ರಸ್ತೆ ಅಭಿವೃದ್ಧಿ ಆಗುವುದಿಲ್ಲ, ಕೋವಿಯ ಲೈಸೆನ್ಸ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡ್ತಾರೆ ಅನ್ನೋ ಥರ ಬರ್ತದೆ.
ಸರ್ ಒಂದೇ ನಿಮಿಷ ಒಂದೇ ನಿಮಿಷ. ಬಹುಶಃ ಕಳೆದ ಲೈವ್ನಲ್ಲಿ ನಾವು ಚಿಂತಕರು ಮತ್ತು ಹೋರಾಟಗಾರರೊಂದಿಗೆ ಮಾತುಕತೆಯನ್ನು ನಡೆಸಿದ್ದೀರಿ.
ಹ್ಞೂ
ಇದೀಗ ನಮ್ಮೊಂದಿಗೆ ಅಧಿಕಾರಿ, ಇದಕ್ಕೆ ಸಂಬಂಧಪಟ್ಟ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎ ಸಿ ಎಫ್ ಆಗಿರುವಂತಹ ಪ್ರವೀಣ್ ಶೆಟ್ ಶೆಟ್ಟಿಯವರನ್ನು ಸಂಪರ್ಕ ಮಾಡಿ ಅವರ ಕರೆ ಕಡಿತಗೊಂಡಿದೆ, ಏನು ಸಂಪರ್ಕವನ್ನು ಪ್ರಯತ್ನಿಸ್ತಾ ಇದ್ದೆ, ಮುಂದುವರಿಸಿ ಸರ್.
ಹ್ಞೂ ಹಾಂ ಈ ರೀತಿಯ ಅಲ್ಲಿ ಸಮಸ್ಯೆ ಆಗ್ತದೆ. ಇನ್ನು ಅಂಥ ವ್ಯಾಪ್ತಿ ಯಾರು ಯಾವ ವ್ಯಾಪ್ತಿ ಅರಣ್ಯ ಅತಿ ಸೂಕ್ಷ್ಮ ವಲಯ, ಮಧ್ಯಮ ಸೂಕ್ಷ್ಮ ವಲಯ ಮತ್ತು ಕಡಿಮೆ ಪರಿಸರ ಸೂಕ್ಷ್ಮ ವಲಯ, ಹೀಗೆ ಮೂರು ವಿಭಾಗಗಳನ್ನು ಅಲ್ಲಿ ಮಾಡಿದರು ಆ ವರದಿಯ ಪ್ರಕಾರ. ಅದನ್ನು ಯಥಾವತ್ತು ಜಾರಿಗೆ ತಂದರೆ ಭಾರಿ ಸಮಸ್ಯೆ ಆಗ್ತದೆ ಅನ್ನುವಂಥದ್ದಲ್ಲಿ ಭಾರಿ ಚರ್ಚೆ. ಈ ಆದರೆ ಸರ್ಕಾರ ಏನು ಮಾಡ್ತದೆ, ಅದನ್ನು ಈ ಕೇಂದ್ರ ಸರ್ಕಾರ ಮತ್ತು ಹಸಿರು ಪೀಠ ಮತ್ತು ಸುಪ್ರೀಂ ಕೋರ್ಟ್ ಈ ಮೂರು ಸಂಸ್ಥೆಗಳ ಸೂಪರ್ವಿಷನ್ನಲ್ಲಿ ಇದನ್ನು ಇದು ಜಾರಿ ಮಾಡುವಂಥದ್ದು ನಡಿಬೇಕು. ಆ ಏನು ಜಾರಿ ಮಾಡಬೇಕಿದ್ರೂ ಕೂಡ ರಾಜ್ಯ ಸರ್ಕಾರದ ಅಭಿಪ್ರಾಯ ಬೇಕು. ರಾಜ್ಯ ಸರ್ಕಾರ ತೀರ್ಮಾನ ತಗೊಳ್ಬೇಕಿದ್ರೆ ಗ್ರಾಮ ಸಭೆಯ ಅಭಿಪ್ರಾಯಗಳು ಬೇಕು. ಆದ್ದರಿಂದಾಗಿ ಈಗೆಲ್ಲ ನಮ್ಮ Sullia ತಾಲೂಕಿನಲ್ಲಿ ಬರುವಂಥ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಇದರ ಬಗ್ಗೆ ಹಲವು ವರ್ಷಗಳ ಹಿಂದೆ ಇದು ನಡೆದಿದೆ, ಅದು ವಿಶೇಷ ಗ್ರಾಮ ಸಭೆ ನಡೆದಿದೆ. ಎಲ್ಲ ಗ್ರಾಮ ಸಭೆಗಳಲ್ಲಿ ಕೂಡ ಇದು ಈ ಕಸ್ತೂರಿರಂಗನ ವರದಿ ಜಾರಿ ಮಾಡಬಾರ್ದು ಅನ್ನುವಂಥದ್ದು ಅಲ್ಲಿಂದ ಹೋಗಿದೆ. ಆದರೆ ಇಲ್ಲಿ ಪರಿಸರದ ವಿಚಾರ ಬರುವಾಗ ಈ ಜನರು ಏನು ಮಾಡಬಾರ್ದು ಅಂತ ಹೇಳಿದರು ಅನ್ನೋದು ಕೂಡಲೇ ಒಪ್ಪಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು ಅಲ್ಲಿ ಇರುವಂಥದ್ದು. ಯಾಕಂದರೆ ಹಸಿರು ಪೀಠದಲ್ಲಿ ಕೂತಂಥವರು ಅವರು ಅಧಿಕಾರಿ, ಪರಿಸರ ಸಂರಕ್ಷಣೆ ಬಹಳ ಮುಖ್ಯ, ನಾಳೆಯ ಸಮಾಜಕ್ಕೆ ಪರಿಸರ ಸಂರಕ್ಷಣೆ ಒಳ್ಳೆ ರೀತಿ ಆಗಲೇಬೇಕು ಅಂತ ಹೇಳುವಂಥವ್ರು ಅಲ್ಲಿರುವಂಥದ್ದು. ಸುಪ್ರೀಂ ಕೋರ್ಟ್ ಕೂಡ ಇವರು ಕಾರಣ ಸಕಾರಣಗಳನ್ನು ಕೊಟ್ಟರೆ, ಅಂಕಿಅಂಶ ಕೊಟ್ಟರೆ ಅದನ್ನು ಒಪ್ಪುವಂಥ ಸಂದರ್ಭ. ಸರ್ಕಾರ ಮಾತ್ರ ಜನರ ಹಂಗೆಲ್ಲಿರುವುದು, ಜನರು ಓಟು ಹಾಕಿ ಆಯ್ಕೆ ಆಗಿ ಸರ್ಕಾರ ರಚನೆ ಆಗುವಂಥದ್ದು. ಆದ್ದರಿಂದ ಜನರ ಹಿತವನ್ನು ನೋಡಬೇಕಾದ ಸರ್ಕಾರ.
ಆದ್ದರಿಂದ ಇಲ್ಲಿ ಈ ವಿಚಾರಗಳೆಲ್ಲ ಚರ್ಚೆ ಆಗ್ತಾ ಗ್ರಾಮಸಭೆ ವರದಿ ಹೋದರೂ ಕೂಡ ಇಲ್ಲಿ ಅಲ್ಲಿ ಏನಾದರೂ ನಮಗೆ ನಮ್ಮ ಅಭಿಪ್ರಾಯಕ್ಕೆ ವ್ಯತಿರಿಕ್ತ ಆದೇಶ ಅಲ್ಲಿ ಆಗ್ಬೋದಾ, ಅದರಿಂದ ಈಗ ನಾವು ಯಾಕೆ ಮಾಡಬೇಕು, ಇದು ತೂಗುಗತ್ತಿ ಸೂಕ್ತ ಇರಲಿ, ಈಗ ಬೇಡ, ಅದು ಸ್ವಲ್ಪ ಸಮಯ ಹೋಗಲಿ, ಬೀಸೋ ದೊಣ್ಣೆಯನ್ನು ತಪ್ಪಿಸಿಕೊಳ್ಳುವ ಅಂಥೇಳಿಯೇ ಇಷ್ಟು ವರ್ಷದಿಂದ ಕೂಡ ಸರ್ಕಾರ ಅದನ್ನು ಮುಂದೂಡ್ತಾ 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 ಬಂತು. ಈಗ ಕಳೆದ ಸರ್ತಿಯ ಕಳೆದ ಸರ್ತಿ ಬಸವರಾಜ ಬೊಮ್ಮಾಯಿ ಸರ್ಕಾರದ ಸಂದರ್ಭದಲ್ಲಿ ಕೂಡ ಇದನ್ನು ತಿರಸ್ಕರಿಸುವ ಬಗ್ಗೆ ಕೂಡ ಒಂದು ವರದಿ ಹೋಗಿತ್ತು. ಆದರೆ ತಿರಸ್ಕರಿಸಿ ಪೂರ್ತಿ ತಿರಸ್ಕರಿಸಿದರೆ ಅದನ್ನು ಒಪ್ಪುವುದಿಲ್ಲ, ಅಲ್ಲಿ ಸುಪ್ರೀಂ ಕೋರ್ಟ್ ಆಗಲಿ ಹಸಿರು ಪೀಠ ಆಗಲಿ ಒಪ್ಪುವುದಿಲ್ಲ. ಆಗ ಏನು ಮಾಡಬೇಕು ಅನ್ನೋ ವಿಚಾರ ಮತ್ತೆ ರಾಜ್ಯ ಸರ್ಕಾರಕ್ಕೆ ಬಂತು. ರಾಜ್ಯ ಸರ್ಕಾರ ಮತ್ತೆ ಈಗ ಅದನ್ನು ಕೊನೆಯ ಅಭಿಪ್ರಾಯವನ್ನು ತಿಳಿಸಬೇಕಾದಂಥ ಅನಿವಾರ್ಯ ಸ್ಥಿತಿಗೆ ಬಂದಿದೆ. ಯಾಕೆಂದರೆ ಈಗ ಮೊನ್ನೆ ಎರಡು ಸಾವಿರದ ಎರಡು ಸಾವಿರ ಮತ್ತು ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ನಡೆದಂಥ ನಮ್ಮ ಮಡಿಕೇರಿ ಕೊಡಗಿನ ಭಾಗದಲ್ಲಿ ನಡೆದಂಥ ಪ್ರಾಕೃತಿಕ ದುರಂತಗಳು, ಮೊನ್ನೆ ಮೊನ್ನೆ ನಡೆದಂಥ ವಯನಾಡು, ನಮ್ಮ ಕೇರಳ ನಮ್ಮದೇ ಈ ಈ ಪಕ್ಕದಲ್ಲಿರುವಂಥದ್ದು ಈ ವಯನಾಡು ಪ್ರದೇಶ, ಆ ವಯನಾಡು ಪ್ರದೇಶದಲ್ಲಿ ಆಗಿರುವಂಥ ಭೀಕರವಾದ ದುರಂತ.
ಘಟ್ಟ,
ಅದರ ಪಕ್ಕ ನೀವು ಆಗಲೇ ಹೇಳಿದ ಉತ್ತರ ಕನ್ನಡದಲ್ಲಿ ಶಿರೂರು ಆ ಕಡೆ ನಡೆದಂತಹ ದುರಂತ. ಈ ಎಲ್ಲ ದುರಂತಗಳು ಸರ್ಕಾರದ ಮೇಲೆ ಮತ್ತು ನ್ಯಾಯಪೀಠದಲ್ಲಿ ಕೂತವರಿಗೆ ಕೂಡ ಒಂದು ರೀತಿಯ ಈ ಪರಿಸರ ಸಂರಕ್ಷಣೆ ಬಹಳ ಅಗತ್ಯ ಅನ್ನುವಂಥ ಭಾವನೆಯನ್ನು ಮೂಡಿಸಿದೆ. ಆದರೆ ನಿಜವಾಗಿ ಪರಿಸರ ಸಂರಕ್ಷಣೆ ಯಾವ ರೀತಿ ಆಗಬೇಕು, ಅದರ ಬಗ್ಗೆ ಜನರಿಗೆ ತೊಂದರೆ ಆಗದೆ ಹಾಗೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಪೂರ್ಣವಾದಂಥ ಕಲ್ಪನೆ ಇದ್ದುಕೊಂಡು ಮಾಡಬೇಕಾದ್ರೆ ಮತ್ತೊಂದು ಇದು ಎಂಥದ್ದು ಕಮಿಟಿ ರಚನೆ ಮಾಡಿ ಅವರನ್ನು ಜನರ ಬಳಿ ಕಳಿಸಬೇಕು ಅನ್ನುವಂಥದ್ದು ಈಗ ಈಗ ಇವತ್ತು ನಡೆದ ಚರ್ಚೆಯಲ್ಲಿ ಕೂಡ ನಮ್ಮ ನೇರ ಪ್ರಸಾರದಲ್ಲಿ ಕೂಡ ಅದೊಂದು ಚರ್ಚೆ ಇಂಗಿತ ಆಯಿತು. ಸರ್ಕಾರದಲ್ಲಿ ಕೂಡ ಈಗ ಮೂರು ವಿಚಾರಗಳು ಸರ್ಕಾರದ ಮುಂದೆ ಇದೆ. ವರದಿಯನ್ನು ಪೂರ್ವ ಪೂರ್ಣ ತಿರಸ್ಕರಿಸುವುದು, ಮೀಸಲು ಅರಣ್ಯ ಮಾತ್ರ ಇರುವಂಥ ಪ್ರದೇಶಕ್ಕೆ ಅತಿ ಸೂಕ್ಷ್ಮ ವಲಯವನ್ನು ಕೊಡ ಕೊಟ್ಟರೆ ಆದೀತು ಅಂತ ಹೇಳುವಂಥದ್ದು, ಮತ್ತೊಂದು ಈ ಕಾಲಾವಕಾಶ ಇನ್ನೂ ಕೊಡಿ, ಸಮಿತಿ ರಚನೆ ಮಾಡಿ, ಆ ಸಮಿತಿ ಎಲ್ಲ ಕಡೆಗೆ ಬಂದು ಅಹವಾಲು ಸಲ್ಲಿಸಿದ ನಂತರ ನಾವು ನಿಮಗೆ ಕೊಡ್ತೇವೆ ಅನ್ನುವಂಥದ್ದನ್ನು ಕೇಳುವುದು ಅಂತ. ಈಗ ನಾಳೆ ಅಥವಾ ನಾಳೆ ನಾಳೆಲ್ಲ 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 ನಾಡ್ದು ಇಪ್ಪತ್ತೇಳನೇ ತಾರೀಕಿಗೆ ಇದರ ತೀರ್ಮಾನವನ್ನು ರಾಜ್ಯ ಸರ್ಕಾರ ಸಚಿವ ಸಂಪುಟ ಮಾಡ್ತದೆ ಅನ್ನುವಂಥದ್ದು ಇದೆ.
ಸರಿ, ಏನು ಈ ಕಸ್ತೂರಿ ರಂಗನ್ ವಿಚಾರದಲ್ಲಿ, ವರದಿ ವಿಚಾರದಲ್ಲಿ ವಿಸ್ತೃತವಾದ ಚರ್ಚೆ ಆಗಿದೆ. ಅದರ ಲೈವ್ ನೇರ ಪ್ರಸಾರ ನಡೆದಿದೆ. ಅದರ ಲಿಂಕನ್ನು ಕೂಡ ತಮ್ಮ ತಾವು ನೋಡಿರ್ತೀರಿ. ಅದನ್ನು ವಿವರವಾಗಿ ಅಲ್ಲಿ ಎಲ್ಲ ವಿಚಾರಗಳು ಕೂಡ ಹೋರಾಟಗಾರರು, ಚಿಂತಕರು ಮಾತನಾಡಿರುವಂಥ ಅಂಶವನ್ನು ತಾವು ಕೂಡ ಅದನ್ನು ಮತ್ತು
ಆದರೆ ಇನ್ನೂ ಕೂಡ ದುರ್ಗಾಕುಮಾರ್, ಇನ್ನೂ ಕೂಡ ಸರ್ಕಾರ ಈ ಕನ್ನಡ ಕಸ್ತೂರಿರಂಗನ ವರದಿಯಲ್ಲಿ ಏನಿದೆ ಅನ್ನುವಂಥದ್ದನ್ನು ಕನ್ನಡದಲ್ಲಿ ಭಾಷಾಂತರ ಮಾಡಿ ಅದನ್ನು ಪಂಚಾಯತ್ಗಳಿಗೆ ಕಳಿಸಿ ವಿವರವಾದ ಚರ್ಚೆ ಮಾಡುವ ಮಾಡುವ ಹಾಗೆ ಅಧಿಕಾರಿಗಳನ್ನು ನೇಮಿಸಿ ಮಾಡುವಂಥದ್ದು ಮಾಡಲಿಲ್ಲ.
ಹ್ಞೂ ಹ್ಞೂ ಅದೇ ಬೇಡಿಕೆ ಇತ್ತು ಹೋರಾಟಗಾರರದ್ದು ಕೂಡ.
ಅದು ಮಾಡಬೇಕು, ಅದು ಬೇಡಿಕೆ ವಿವರವಾಗಿ ಜನರಿಗೆ ತಿಳಿಸಬೇಕು, ಜನರ ಅಭಿಪ್ರಾಯವನ್ನು ಮತ್ತೆ ಪಡಿಬೇಕು.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.